ಮಾವಿನ ನಗರಿ ಅಂತಾನೆ ಪ್ರಸಿದ್ಧಿ ಪಡೆದುಕೊಂಡಿರುವ kolar ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಇನ್ನೇನಿದ್ರೂ 2 ತಿಂಗಳ ಕಾಲ ಹಣ್ಣುಗಳ ರಾಜ ಮಾವಿನ ಸುಗ್ಗಿಯನ್ನ ಕಾಣಬಹುದಾಗಿದೆ. ಏಷ್ಯಾದಲ್ಲಿಯೇ ಅತಿ ದೊಡ್ಡ ಮಾವಿನ ಮಾರುಕಟ್ಟೆಯಾಗಿರುವ ಶ್ರೀನಿವಾಸಪುರ ಎಪಿಎಂಸಿ ಮಾರುಕಟ್ಟೆ ಈಗ ತನ್ನ ವಹಿವಾಟನ್ನ ಆರಂಭಿಸಿದೆ. ಇನ್ನು ಈ ಎಪಿಎಂಸಿ ಮಾರುಕಟ್ಟೆ ಮಾವಿನ ವಹಿವಾಟಿನಲ್ಲಿ ವಿಶ್ವ ಪ್ರಸಿದ್ಧ ಪಡೆದುಕೊಂಡಿದ್ದು, ಪ್ರತಿದಿನ 10ರಿಂದ 20 ಸಾವಿರ ಟನ್ನಷ್ಟು ಮಾವಿನ ವಹಿವಾಟು ನಡೀತಾ ಇದೆ. ಇನ್ನು ಈ ಬಾರಿ ಬರ ಎದುರಾದ ಹಿನ್ನೆಲೆ ಮರಗಳಲ್ಲಿ ಮಾವು ಇಲ್ಲ. ಶೇಕಡ 15ರಿಂದ 20ರಷ್ಟು ಮಾವು ಮಾತ್ರ ಈ ಬಾರಿ ರೈತರಿಗೆ ಸಿಕ್ಕಿದೆ. ಇದರ ಪರಿಣಾಮ ಮಾವು ಈ ಬಾರಿ ದುಬಾರಿಯಾಗಿದ್ದು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಇನ್ನು kolar ಜಿಲ್ಲೆಯೊಂದರಲ್ಲಿಯೇ ಅಧಿಕೃತವಾಗಿ 52,000 ಹೆಕ್ಟೇರ್ ಪ್ರದೇಶದಲ್ಲಿ ಮಾವು ಬೆಳೆಯಲಾಗುತ್ತದೆ. ಹಾಗಾಗಿ ವಿವಿಧ ರಾಜ್ಯಗಳು, ದೇಶ ವಿದೇಶಗಳಿಗೂ ಮಾವಿನ ಹಣ್ಣು ರಫ್ತು ಮಾಡಲಾಗುತ್ತೆ. ಇದರಲ್ಲಿ ನಾನಾ ಬಗೆಯ ಅಂದ್ರೆ 10ಕ್ಕೂ ಹೆಚ್ಚು ತೋತಾಪುರಿ, ರಸಪುರಿ, ಬೇನಿಷಾ, ಮಲ್ಲಿಕಾ, ಸಕ್ಕರೆ ಗುಟ್ಲಿ, ಬಾದಾಮಿ ಸೇರಿದಂತೆ ವಿವಿಧ ಮಾವಿನ ಹಣ್ಣುಗಳು ಮಾರುಕಟ್ಟೆಗೆ ಬರೋದು ವಿಶೇಷ.
5 ಲಕ್ಷ ಖರ್ಚು ಮಾಡಿದ್ದೀವಿ. ಈ ಸಲ ಏನೋ ಚೆನ್ನಾಗಿ ಫಸಲು ಬರ್ತದೆ ಅಂದ್ಕೊಂಡಿದ್ದೀವಿ, ಬರಲಿಲ್ಲ. ಮಳೆ ಇಲ್ಲ, ಬೆಳೆ ಮಳೆಯಿಂದ ಅದಕ್ಕೆ ಲಾಸ್ ಆಗಿದೆ ಸರ್ ಈ ಸಲ.
ಹೂವು ಗೆಲ್ಲ ಚೆನ್ನಾಗಿ ಬಿಟ್ಟಿತ್ತಲ್ಲ?
ಹ್ಞೂ, ಹೂ ಬಿಟ್ಟಿತ್ತು ಸರ್, ಎಲ್ಲಿ ಮಳೆ ಬರಲಿಲ್ಲಲ್ಲ, ಅದರಿಂದ ಲಾಸ್ ಸರ್ ಈ ಸಲ. ಏನು ಕಾಯಿ ಬಿಡಬೇಕಾಗಿತ್ತು.
ಇಷ್ಟೊತ್ತಿಗೆ ಕಾಯಿ ಬಿಡಬೇಕಾಗಿತ್ತು.
ಹೋದ ವರ್ಷ ಏನಾಯಿತು, ಫ್ಲವರಿಂಗ್ ಇರಲಿಲ್ಲ, ಆಮೇಲೆ ಕಾಯಿ ಕಚ್ಚಲಿಲ್ಲ, ಫೇಲ್ಯೂರ್ ಆಯಿತು. ನಮ್ದು ಏನು ಅಂದ್ಕೊಂಡ್ವಿ, ಈ ವರ್ಷ ತುಂಬ ಆಸೆ ಇಟ್ಕೊಂಡಿದ್ವಿ, ಒಳ್ಳೆ ಬೆಳೆ ಬರುತ್ತೆ, 100% ಬೆಳೆ ಬರುತ್ತೆ, ತೊಂದರೆ ಇಲ್ಲ. ಈ ಸಾರಿ ಕಾಯಿ ಇಳಿಸ್ಲಿಕ್ಕೆ ಜಾಗ ಇರಲ್ಲ ಅಂತ ನಮ್ಮ ಅನಿಸಿಕೆ ಇತ್ತು. ಫ್ಲವರು ಬಂತು, ಏನಾಯಿತು, ಮಳೆನೇ ಬಂದೇ ಇಲ್ಲ. ಫ್ರೂಟ್ ಸೆಟ್ಟಿಂಗು ಆಯಿತು. ಫ್ರೂಟ್ ಸೆಟ್ಟಿಂಗ್ ಆದಾಗ 100%ರಷ್ಟು ಫ್ರೂಟ್ ಸೆಟ್ಟಿಂಗ್ ಆಯಿತು, ಭಾರಿ ಚೆನ್ನಾಗಾಯಿತು. ಈ ಮಳೆ ಏನಾಯಿತು, ಭಾರಿ ಬರಲೇ ಇಲ್ವಲ್ಲ. ಸೆಪ್ಟೆಂಬರ್ 2ನೇ ತಾರೀಕು ಬಂದಿರೋ ಮಳೆ ಇದುವರೆಗೆ ಮತ್ತೆ ಈ ಕಡೆನೇ ಬರಲಿಲ್ಲ. ಅದೇನಾಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.